ಇನ್ನು ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ 10 ದಿನಗಳ ಉತ್ಖನನ ಕಾರ್ಯ ಆಗಿದೆ. ಇವತ್ತು 11ನೇ ದಿನದ ಶೋಧ ಕಾರ್ಯಾಚರಣೆ ನಡೆಯುತ್ತೆ. ಎಸ್ಐಟಿ ಕಚೇರಿಗೆ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ತನಿಖಾಧಿಕಾರಿ ಎಸ್ಪಿ ಜಿತೇಂದ್ರ ಕುಮಾರ್ ಈಗಾಗಲೇ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳ್ತಂಗಡಿಯ ಎಸ್ಐಟಿ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ಬೋಳಿಯಾರು ಕಲ್ಲೇರಿ ಸುತ್ತಲಿನ ಜಾಗದಲ್ಲಿ ಶೋಧವನ್ನ ನಡೆಸ್ತಾರಾ ಇವತ್ತು? ಇದಿರುವಂತ ಪ್ರಶ್ನೆ. 13 ಪಾಯಿಂಟ್ಗಳನ್ನ ಗುರುತಿಸಿದ್ದು, ಆಮೇಲೆ ಮತ್ತೆ 3 ಪಾಯಿಂಟ್ ಹೊಸದಾಗಿ ಗುರುತು ಮಾಡಲಾಯಿತು, 16, 17 ಹಾಗೆ 11A ಅನ್ನೋದಾಗಿ. ಸೊ ಹಾಗಾಗಿ 13ನೇ ಪಾಯಿಂಟ್ ಇನ್ನೂ ಕೂಡ ಉತ್ಖನನ ಆರಂಭ ಆಗೇ ಇಲ್ಲ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಅಶೋಕ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಶೋಕ್, ಇವತ್ತಿನ ದಿನ 11ನೇ ದಿನ ಕಾಲಿಟ್ಟಿದೆ ಉತ್ಖನನ ಕಾರ್ಯ. ಇವತ್ತು ಯಾವ ರೀತಿಯಾಗಿ ನಡೆಯುತ್ತೆ? ಎಸ್ಐಟಿ ಕಚೇರಿಯಲ್ಲಿ ಸಭೆಗಳಿರುತ್ತಾ? ಅಲ್ಲಿ ಯಾವ್ಯಾವ ಅಧಿಕಾರಿಗಳು ಬಂದಿದ್ದಾರೆ? ಎಷ್ಟೊತ್ತಿಗೆ ಉತ್ಖನನ ಕಾರ್ಯ ಇವತ್ತು ಆರಂಭ ಆಗಬಹುದು ಅಂತ ಅಶೋಕ್?
ಚೈತ್ರ, ಇವತ್ತು SIT ಅಧಿಕಾರಿಗಳ 11ನೇ ದಿನದ ಉತ್ಖನನ ಕಾರ್ಯಾಚರಣೆ ನಡೀಲಿಕ್ಕಿರುವಂಥದ್ದು. ಈಗಾಗಲೇ ಈ ಪ್ರಕರಣದ ತನಿಖಾಧಿಕಾರಿ ಆಗಿರ್ತಕ್ಕಂಥ SP Jitendra Dayam ಅವರು ಈಗಾಗಲೇ ಬೆಳ್ತಂಗಡಿಯಲ್ಲಿರ್ತಕ್ಕಂಥ SIT police ಠಾಣೆಗೆ ಬಂದಿದ್ದಾರೆ. ಸೋಕೋ ಟೀಮ್ ಕೂಡ ಈಗಾಗಲೇ ಬಂದಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಪುತ್ತೂರು AC Stella Varghese ಅವರು ಕೂಡ ಬರ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ, ಫೊರೆನ್ಸಿಕ್ ಅವರು ಬರ್ತಾರೆ, ಪೊಲೀಸ್ ಸಿಬ್ಬಂದಿಗಳು ಬರ್ತಾರೆ. ಎಲ್ಲರೂ ಕೂಡ ಬಂದು ಇಲ್ಲೊಂದು ಸಭೆಯನ್ನು ಮಾಡ್ತಾರೆ. ಇವತ್ತಿನ ದಿನದ ಕಾರ್ಯಾಚರಣೆ ಬಗ್ಗೆ ಒಂದು ಸಭೆ ಮಾಡಿ ಅದಾದ ಬಳಿಕ ತಂಡವಾಗಿ ತೆರಳುವಂಥದ್ದು. ನಿನ್ನೆ SIT ತಂಡ ಪಾಯಿಂಟ್ ನಂಬರ್ 15 ಹೊಸದಾಗಿ ಗುರುತಿಸತಕ್ಕಂಥ ಪಾಯಿಂಟ್ ನಂಬರ್ 15ರಲ್ಲಿ ಶೋಧ ಕಾರ್ಯವನ್ನು ಮಾಡಿದ್ರು. ಪ್ರಮುಖವಾಗಿ ಅಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು, ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕಿಲ್ಲ. ಪ್ರಾರಂಭದಲ್ಲಿ ಈ ಅನಾಮಿಕ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಆತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಅಂದ್ರೆ ಕಲ್ಲೇರಿ ಭಾಗದಲ್ಲಿ 2010ರಲ್ಲಿ ಶಾಲಾ ಬಾಲಕಿಯೊಬ್ಬಳ ಮೃತದೇಹವನ್ನು ನಾನು ಹೂತಾಕಿದ್ದೆ ಅಂತೇಳಿ. ಸೊ ಈ ಕಲ್ಲೇರಿ ರಹಸ್ಯವನ್ನು ಭೇದಿಸೋದಕ್ಕೆ ನಿನ್ನೆ SIT team ಹೋಗಿತ್ತು. ಆದರೆ ಎಲ್ಲಿಯೂ ಕೂಡ ಯಾವುದೇ ರೀತಿಯಾದ ಕುರುಹು ಸಿಕ್ಕಿಲ್ಲ. ಮತ್ತು ಪಾಯಿಂಟ್ ಗುರುತಿಸುವಲ್ಲಿ ಮಾಸ್ಕ್ ಮ್ಯಾನ್ ಬಹಳಷ್ಟು ಗೊಂದಲಕ್ಕೆ ಒಳಗಾಗಿದ್ದಾನೆ, ಕನ್ಫ್ಯೂಸ್ ಆಗಿದ್ದಾನೆ. ನಿನ್ನೆ ಪಾಯಿಂಟ್ ನಂಬರ್ 15ರ ಬಳಿ ಹೋದಾಗ್ಲೂ ಕೂಡ ಅವನು ಅದನ್ನೇ ಹೇಳಿರ್ತಕ್ಕಂಥದ್ದು, ನಾನು ಆ ಟೈಮಲ್ಲಿ ಇಲ್ಲಿ ಹೂತಿದ್ದೆ, ಆದರೆ ಈಗ ನಂಗೆ ಅದು ಗೊತ್ತಾಗ್ತಿಲ್ಲ ಎನ್ನುವಂಥದ್ದನ್ನು ಹೇಳಿದ. ಸೊ 15 ಪಾಯಿಂಟ್ ನಂಬರಲ್ಲಿ ಉತ್ಖನನ ಮಾಡಿದ ಬಳಿಕ ಪಕ್ಕದಲ್ಲಿ ಇನ್ನೊಂದು ಸಾರಿ ಅಂದರೆ ಬೇರೆ ಪಾಯಿಂಟ್ ಇರ್ಬೋದು ಅಂತೇಳಿ ಅಲ್ಲೇ ಮತ್ತೆ ಉತ್ಖನನಕ್ಕೆ ಮುಂದಾಗಿದ್ರು ಅಧಿಕಾರಿಗಳು. ಆದರೆ ಅಲ್ಲೂ ಕೂಡ ಯಾವುದೇ ರೀತಿಯಾದ ಪ್ರಯೋಜನ ಆಗಿಲ್ಲ. ಸುಮಾರು 4 ಗಂಟೆಗಳ ಕಾಲ ಒಂದೇ ಸ್ಥಳದಲ್ಲಿ ಉತ್ಖನನ ಮಾಡಿರುವಂಥದ್ದು, ಆದರೆ ಯಾವುದೇ ರೀತಿಯಾದ ಕುರುಹುಗಳು ಸಿಕ್ಕಿಲ್ಲ. ಹೀಗಾಗಿ ಇವತ್ತೂ ಕೂಡ ಕಲ್ಲೇರಿ ಮತ್ತು ಬೋಳಿಯಾರ್ ಅದೇ ಭಾಗದಲ್ಲಿ ಕಾರ್ಯಾಚರಣೆ ನಡೆಯುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಏನು ಈ ಅನಾಮಿಕ ಮಾಸ್ಕ್ ಮ್ಯಾನ್ ಏನಿದೆ ಆತನ ಮೇಲೆ ವಿಶ್ವಾಸ ಬರದೇ ಇದ್ರೂ ಕೂಡ ಈ ಬಗ್ಗೆ ತನಿಖೆ ಮಾಡುವಂಥ ಅನಿವಾರ್ಯತೆ SITಗೆ ಇರ್ತಕ್ಕಂಥದ್ದು.
Okay
ಹೀಗಾಗಿ ಆತ ಎಲ್ಲಿ ಹೇಳ್ತಾನೆ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಶೋಧ ಮಾಡಬೇಕಾದ ಅನಿವಾರ್ಯತೆ SIT ಅಧಿಕಾರಿಗಳ ಮುಂದೆ ಇರ್ತಕ್ಕಂಥದ್ದು. ಚೈತ್ರ.
okay, thank you Ashok ಮಾಹಿತಿಗಾಗಿ.